ಮಟ್ಟದ ಬ್ಯಾಸ್ಕೆಟ್ಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ಸ್ಫೂರ್ತಿಯಿಂದ ಕ್ರೀಡಾ ನೀತಿ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ಕ್ರೀಡಾಧಿಕಾರಿಗಳ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೋಲನ್ನ ಮುಂದಿನ ಗೆಲುವಾಗಿ ಸ್ವೀಕರಿಸಿ ಎಲ್ಲ ಕ್ರೀಡಾಪಟುಗಳು ನಿಮ್ಮ ನಿಮ್ಮ ಜಿಲ್ಲೆಯ ಕೀರ್ತಿ ಪತಾಕೆಗಳ ಆಸೆ ಕುರಿತು ಮಾತಾಡಬೇಕಂತ ವಿನಂತಿ ಮಾಡ್ತಾರೆ.
ಬಹಳ ಉತ್ಸಾಹದಿಂದ ಈ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ. ಕ್ರೀಡೆಗಳು ಹೇಗೆ ಒಂದು ಭ್ರಾತೃತ್ವವನ್ನು, ಸಮಾನತೆಯನ್ನು ಮತ್ತು ಸೌಹಾರ್ದತೆಯನ್ನು ಬೆಸಿ ಬೆಸೆಯುತ್ತವೆಯೋ ಹಾಗೆಯೇ ತಾವೂ ಸಹ ಈ ಒಂದು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳಲ್ಲಿ ಯಶಸ್ವಿಯಾಗಿ ಮುಂದೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಬೆಳಗುವಂತಾಗಬೇಕು. ಸೋದರತೆಯನ್ನು, ಸೌಹಾರ್ದತೆಯನ್ನು ಬೆಳಗುವಂತಾಗಬೇಕು. ಎಲ್ಲ ವಿದ್ಯಾರ್ಥಿಗಳು ಸಹ ಬೆಳಗಿನಿಂದಲೂ ಸಹ ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದೀರಾ. ಇದೇ ಉತ್ಸಾಹದಿಂದ ತಮ್ಮ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಒಂದು ಕ್ರೀಡೆಯ ಒಂದು ಪಾವಿತ್ರ್ಯತೆಯನ್ನು ಹೆಚ್ಚಿಸ್ತೀರಾ ಅಂತ ಭಾವಿಸ್ತಾ, ಈ ಜಿಲ್ಲೆಯಲ್ಲಿ ಎಲ್ಲ ನಿಮಗೆ ಬೇಕಾದಂಥ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ವಿ. ಅದನ್ನು ಉಪಯೋಗಿಸ್ಕೊಂಡು ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತು.
ಆದಂತಹ ಅಭಿನಂದನೆಗಳು ಸಲ್ಲಿಸಿ ಮುಂದಿನ ಕಾರ್ಯಕ್ರಮ ಬಹಳ ಸಂತೋಷ. ಓಂ ಪ್ರಕಾಶ್ ಅವರು ಅವರು ಉದ್ಘಾಟನೆ ನುಡಿಬೇಕಂತ ಹೇಳಿ ಅವರ ವಿನಂತಿ ಮಾಡ್ತಾರೆ.